ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆ ವಿಚಾರವನ್ನ ಉದ್ದೇಶ ಏನಿದೆ ಅವರನ್ನ ಕೇಳಬೇಕು, ಶಾಸಕರ ಸಮಸ್ಯೆ ಏನಿದೆ ಅನ್ನೋದು ಕೇಳಬೇಕಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪದೇ ಪದೇ ಯಾಕೆ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದೀರಿ ಅಂತ ಕೇಳ್ತಾರೆ. ಸಮಸ್ಯೆ ಏನಿದ್ರೂ ಅವರ ಮುಂದೆ ಹೇಳಿಕೊಳ್ಳಲು ಸಭೆ ಮಾಡ್ತಿದ್ದಾರೆ. ಶಾಸಕರ ಸಮಸ್ಯೆ ಆಲಿಸಿ ಅದನ್ನ ಸರಿ ಮಾಡ್ತಾರೆ ಎಂದರು.
ಮುನ್ನೆಲೆ ಹೋಗದೇ ಇದ್ರು ಕೂಡ ಕಡೆಯದಾಗಿ ತಮ್ಮ ಮೇಲೆ ಬರ್ತಾ ಇರುವಂತ.
ಏನಾದ್ರು ರಾಜಕೀಯೊಳಗೆ ಇರೋದು ಆರೋಪ ಹಂಗೆ ಇರುದೇ, ಮತ್ತೆ ಅದೇನು ರಾಜಕೀಯದ ಆರೋಪ ಮಾಡಕ್ಕೆ ಇರೋದು ಏನು ಮಾಡೋದು?
ಅಸಮಾಧಾನ ಇದ್ದಿದ್ದು ಖರೆ ಸರ್, ಅಸಮಾಧಾನ ನಿಜ.
ಹಾಂ, ಕೇಳಿ ಯಾರು ಕೇಳ್ಬೇಕಲ್ಲ, ಯಾರು ಅಸಮಾನ ಆಗ್ಯಾರ ಅವ್ರು ಕೇಳ್ರಿ. ಆ ಥರ ಈಗ ನಾವು ಯಾವ ಸಮಾಧಾನ ಇಲ್ಲ, ಇಲ್ಲ ಎಲ್ಲರೂ ನಮ್ಮವ್ರು, ಯಾರು ಅಧಿಕಾರಿ ಇದ್ರೆ ನಮ್ಮವ್ರು.
ನೀವು ಸಿಎಂ ಭೇಟಿ ಬಂದ್ರಿ, ಒಂದಷ್ಟು ಏನೋ 20 ಶಿಫಾರಸು ಮಾಡಿದ್ರು, ಒಂದು ಎರಡು ಆಗಿಲ್ಲ.
ಇಲ್ಲ, ಇರುವ 15 15 ಮತ್ತು 20 ಇನ್ನು 5 ಎಲ್ಲಿ ತಂದ್ರೆ ಅವನ
ಅಲ್ಲ ಅಂದ್ರೆ ಓವರಾಲ್ ಹೇಳ್ರಿ,
ಈ ಇರುವ ದೊಡ್ಡ ಪೋಸ್ಟ್ ಒಂದು 15 ಇದ್ದಾವ.
ಅದ್ರ ಯಾವ ಮಾಡ್ತಾ ಆಗ್ತಾ ಇಲ್ಲ.
ಮತ್ತಿನ್ನು ಯಾರು ಟ್ರಾನ್ಸ್ಫರ್ ಮಾಡೋರು? ಈಗ ನಾವ ತಂದ್ವಿ ಇವ್ರನ್ನೆಲ್ಲ, ಇವ್ರನ್ನೆಲ್ಲಿ ಟ್ರಾನ್ಸ್ಫರ್ ಮಾಡೋರು? ಈಗ ಇನ್ನೂ ಒಂದೊಂದು ವರ್ಷ ಆಗಿಲ್ಲ ಎಲ್ಲರದು. ನಾವು ಹಿಂದೆ ಜಯರಾಮ್ ಅವ್ರು 4 ವರ್ಷ ಇಟ್ಟಿದ್ದೀವಿ.
ಮತ್ತೆ ಹೊಗೆ ಹೆಂಗ್ ಮಾಡ್ತಾರೆ? ಅಸಮಾಧಾನ ಹೊಗೆ ಹೆಂಗ್ ಮಾಡ್ತಾರೆ?
ಎಲ್ಲರೂ 4 ವರ್ಷ ಇರ್ಬೇಕಂತ ನಮ್ಮ ಆಸೆ. ಇಲ್ಲಿ ಒಂದು ವರ್ಷಕ್ಕೆ ಇಳಿಸುವಂತ ನಮ್ಮಲ್ಲಿ ಪದ್ಧತಿ ಇಲ್ಲ. ಮಿನಿಮಮ್ 2 ವರ್ಷ, 3 ವರ್ಷ, 4 ವರ್ಷ
ಅದ್ರಲ್ಲಿ ಹೆಸರು ಮೂರು ಹೆಸರು ಬಂತು, ಬೈಲಹೊಂಗಲ AC, ಆಮೇಲೆ
ಹಾಗೈತೆ. ಅವ್ರು ಡಿವ್ ಆಗಿದೆ, 2 ವರ್ಷ ಆಗಿದ್ರೆ ಅವ್ರದ್ದು ಅವ್ರದ್ದೇನು ಆ ಥರ.
ದುರ್ಗುಂಟಿ ಜಿಲ್ಲಾ ಪಂಚಾಯತ್ ಅವ್ರ ಹೆಸರು ಬಂತು.
ದುಡ್ಗುಂಟಿ ಆಲ್ರೆಡಿ ಅವ್ರು ಅಲ್ಲಿದಾರೆ, ಕಂಫರ್ಟ್ ಅದಾರ ಇಲ್ರಿ. ದೇವಸ್ಥಾನ ಕೆಲಸ ಒಳ್ಳೆ ಕೆಲಸ ಮಾಡತ್ತಾರ.
ಅಲ್ಲ, ಇನ್ನು ಪರಶುರಾಮ್ ದುರ್ಗುಂಟಿ ಅವರು ZP.
Account officer ZP.
ಅದನ್ನ ನೋಡೋಣ, ನಾವು ಒಂದು ವಯಸ್ಸು ಏನು ಅದು ಅವಧಿ ಆಗಿದ್ರೆ ಟ್ರಾನ್ಸ್ಫರ್ ಮಾಡ್ತಾರೆ, ಇಲ್ಲಂದ್ರೆ ಮುಂದೆ ಒಳ್ಳೇದಾಯ್ತು ಮುಂದುವರ್ಸ್ತಾರೆ.
Sir, ನೀವು ಚೀಫ್ ಮಿನಿಸ್ಟರ್ ಅವ್ರ ಜೊತೆ ಸ್ವಲ್ಪ ಮಿನಿಸ್ಟರ್ಸ್ ಡೆಲ್ಲಿಗೆ ಹೋಗಿದ್ರಿ ಸರ್. ಅವ್ರು KPCC president change ಮಾಡ್ಬೇಕಂತ ಹೇಳಿ ಡಿಸ್ಕಷನ್ ಆಗಿದೆ.
ಇಲ್ಲ,
ಸ್ವಲ್ಪ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಾರ ಸರ್.
ಅಲ್ಲೇನು ಚರ್ಚೆ ಆಗಿಲ್ಲ, ಬೇರೆ ಕಡೆ ಆಗಿರ್ಬೋದು. ನಾವು ಹೋಗಿದ್ದು ರಾಷ್ಟ್ರಪತಿ ಅವ್ರನ್ನ ಭೇಟಿ ಆಗಲಿಕ್ಕೆ, ಫೈನಾನ್ಸ್ ಮಿನಿಸ್ಟರ್ ಜೊತೆ.
Raju Kage ಗೈರು ವಿಚಾರಕ್ಕೆ ಉತ್ತರಿಸಿದ ಅವರು, ಇಂದು ಬೆಳಗಾವಿಯಲ್ಲಿ ಸಭೆ ಇತ್ತು, ಇಲ್ಲೂ ಕೂಡ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಹೀಗಾಗಿ ನಾಳೆ ಹೋಗಿ ಸುರ್ಜೇವಾಲಾ ಅವರನ್ನ ಭೇಟಿ ಆಗ್ತಾರೆ. ಸುರ್ಜೇವಾಲಾ ಅವರು ಇನ್ನು 2 ದಿನ ಇರ್ತಾರೆ. ನಮಗೆ ಕರೆದಿಲ್ಲ, ನಾವು ಭೇಟಿ ಆಗುವುದಿಲ್ಲ, ಅವಶ್ಯಕತೆ ಇದ್ರೆ ನೋಡೋಣ ಎಂದ್ರು. Sankalp Shinde, KMM Kannada news, Belagavi.